ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಿರಸಿಯಲ್ಲಿ ಇನ್ನೊಂದು ವಾರದಲ್ಲಿ ಕಾರ್ಯಾರಂಭ ಮಾಡಲಿರುವ ಸಂಚಾರ ಪೊಲೀಸ್ ಠಾಣೆ, ಟಿವಿ ಸ್ಟೇಷನ್ ಜಾಗ ಪಕ್ಕಾ ಮಾಡಿರುವ ಪೊಲೀಸರು. ಅತ್ಯಾಚಾರಿ ಆರೋಪಿಗೆ 10 ವರ್ಷ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸಿದ ನ್ಯಾಯಾಲಯ. ಕಾಂಗ್ರೆಸ್ ಹೇಡಿತನ ರಾಜಕಾರಣ ಬದಿಗೊತ್ತಿ ಪರಿಹಾರ ಕೇಳುವ ಧೈರ್ಯ ಮಾಡಲಿ ಅನಂತಮೂರ್ತಿ ಹೆಗಡೆ. ಕಸ್ತೂರಿರಂಗನ್ ವರದಿ ತಿರಸ್ಕರಿಸಲು ಕೇಂದ್ರಕ್ಕೆ ಆಗ್ರಹಿಸಿ ನವೆಂಬರ್ 7ರಂದು ಬೆಂಗಳೂರು ಚಲೋ, ರವೀಂದ್ರ ನಾಯ್ಕ್. ಕೆಡಿಸಿಸಿ ಬ್ಯಾಂಕಿನ ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಹುದ್ದೆಯಿಂದ ನಿವೃತ್ತರಾದ ಎಸ್ವಿ ಕಾಮತ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ. ಮತ್ತು ಯೋಗಾಸನ ಮತ್ತು ಶಟಲ್ನಲ್ಲಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾದ ಮಾರಿಕಾಂಬ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ಸಂಚಾರ ಮತ್ತು ಪಾರ್ಕಿಂಗ್ ನಿಯಂತ್ರಣಕ್ಕೆ ಲಂಗು ಲಗಾಮು ಇಲ್ಲದ ವಾಣಿಜ್ಯ ಹಾಗೂ ಸಾಂಸ್ಕೃತಿಕ ನಗರಿ ಸಿರಸಿಗೆ ಅಂತೂ ಸಂಚಾರ ನಿಯಂತ್ರಣ ಪೊಲೀಸ್ ಠಾಣೆ ಕಾರ್ಯಾರಂಭಕ್ಕೆ ಎಸ್ಪಿ ನಾರಾಯಣ್ ಕೊನೆಗೂ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಈ ಬಗ್ಗೆ ತಕ್ಷಣಕ್ಕೆ ಕಾರ್ಯಪ್ರವೃತ್ತರಾಗಿರುವ ಡಿವೈಎಸ್ಪಿ ಗಣೇಶ್ ಕೆಎಲ್, ಸಿಪಿಐ ಶಶಿಕಾಂತ್ ವರ್ಮಾ, ಪಿಎಸ್ಐಗಳಾದ ನಾಗಪ್ಪ ಬಿ ಹಾಗೂ ರತ್ನ ಕುರಿಯವರು ನಗರದಲ್ಲಿ ಪೊಲೀಸ್ ಠಾಣೆಗಾಗಿ ಜಾಗ ಕೂಡ ಪರಿಶೀಲಿಸಿ ಬಂದಿದ್ದಾರೆ. ಇನ್ನೇನು ಒಂದು ವಾರದಲ್ಲಿ ಮಾಜಿ ಶಾಸಕ ಹಾಗೂ ಹಾಲಿ ಸಂಸದ ವಿಶ್ವೇಶ್ವರ ಹೆಗಡೆ ಇವರಿಂದ ಮಂಜೂರಾಗಿದ್ದ ಟ್ರಾಫಿಕ್ ಪೊಲೀಸ್ ಠಾಣೆ ಸದ್ಯದಲ್ಲಿಯೇ ಕಾರ್ಯಾರಂಭ ಮಾಡಲಿದೆ. ಇದಕ್ಕೆ ಪ್ರಮುಖ ಕಾರಣ ಶಾಸಕ ಭೀಮಣ್ಣ ನಾಯ್ಕ ಇವರ ಒತ್ತಾಸೆ. ಇವರು ಇಂದಿನ ಕೆಡಿಪಿ ಸಭೆಯಲ್ಲಿ ಪ್ರಶ್ನೆ ಮಾಡಿ ತಕ್ಷಣಕ್ಕೆ ಜಾರಿ ಮಾಡಲು ಒತ್ತಡ ಹಾಕಿದ್ದರು. ಇದರ ಪರಿಣಾಮ ಸದ್ಯದಲ್ಲಿಯೇ ಸಂಚಾರಿ ಪೊಲೀಸ್ ಠಾಣೆ ಕಾರ್ಯಾರಂಭ ಮಾಡಲು ಎಸ್ಪಿ ಅವರು ಡಿವೈಎಸ್ಪಿ ಅವರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಬುದ್ಧಿಮಾಂದ್ಯ ಯುವತಿಯನ್ನು ಕಾಡಿಗೆ ಕರೆದೊಯ್ದು ಅತ್ಯಾಚಾರ ಎಸಗಿದ ಆರೋಪಿ ಸಿದ್ದಾಪುರ ತಾಲೂಕಿನ ಅಲಗೇರಿ ಗ್ರಾಮದ ವೀರಭದ್ರ ತಿಮ್ಮಾನಾಯ್ಕ ಈತನಿಗೆ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಪೀಠಾಸೀನ ಸಿರಸಿಯ ನ್ಯಾಯಾಧೀಶರಾದ ಕಿರಣ್ ಕಿಣಿ ಅವರು 10 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಹಾಗೂ 30,000 ರೂಪಾಯಿ ದಂಡ ಮತ್ತು ನೊಂದವರಿಗೆ 50,000 ರೂಪಾಯಿ ಪರಿಹಾರ ರೂಪದಲ್ಲಿ ನೀಡಲು ಶಿಕ್ಷೆ ವಿಧಿಸಿ ತೀರ್ಪು ನೀಡಿದ್ದಾರೆ. ಈ ಪ್ರಕರಣಕ್ಕೆ ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಮಳಗಿಕರ್ ಪ್ರಕರಣದ ವಿದ್ಯಮಾನಗಳ ಮತ್ತು ಲಭ್ಯವಿದ್ದ ಸಾಕ್ಷಿದಾರನ ಸಾಕ್ಷಿಯನ್ನು ಗಂಭೀರವಾಗಿ ತೆಗೆದುಕೊಂಡು ಆರೋಪಿತನಿಗೆ ಶಿಕ್ಷೆ ವಿಧಿಸಬೇಕೆಂದು ಸುದೀರ್ಘವಾದ ವಾದ ಮಂಡಿಸಿದ್ದರು.
ಮಾನ್ಯ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಶಿರ್ಸಿಯಲ್ಲಿ ವಿಚಾರಣೆಗೊಳಪಟ್ಟಂತಹ ಸಿದ್ದಾಪುರ ಪೊಲೀಸ್ ಠಾಣಾ ಕ್ರೈಮ್ ನಂಬರ್ 188/2020ಕ್ಕೆ ಸಂಬಂಧಿಸಿದಂತೆ ಆರೋಪಿ ವೀರಭದ್ರ ತಿಮ್ಮಾನಾಯ್ಕಿತನು ಬುದ್ಧಿಮಾಂದ್ಯ ಯುವತಿಯ ಮೇಲೆ ಚಾಕ್ಲೇಟ್ ಕೊಡಿಸುವ ನೆಪ ತೋರಿಸಿ ಅರಣ್ಯಕ್ಕೆ ಕರೆದೊಯ್ದು ಅವಳ ಮೇಲೆ ಅತ್ಯಾಚಾರ ಎಸಗಿದ ವಿಷಯಕ್ಕೆ ಸಂಬಂಧಿಸಿದಂತೆ ತನಿಖಾಧಿಕಾರಿಯಾದ ಮಹೇಶ್ ಎನ್ನುವ ಪೊಲೀಸ್ ಇನ್ಸ್ಪೆಕ್ಟರ್ ಸಿದ್ದಾಪುರ ಅವರು ತನಿಖೆ ಕೈಗೊಂಡು ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದರು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದಲ್ಲಿ ಸಂಪೂರ್ಣ ವಿಚಾರಣೆಗೊಂಡು ಅಭಿಯೋಜನೆ ಪರ ಸಾಕ್ಷಿದಾರ ಸಾಕ್ಷ್ಯವನ್ನು ಮಾನ್ಯ ನ್ಯಾಯಾಲಯವು ಮಹತ್ವ ನೀಡಿ ಆ ಸಾಕ್ಷಿದಾರರ ಮೂಲಕ ಆರೋಪಿ ತಪ್ಪಿತಸ್ಥ ಎಂದು ತೀರ್ಮಾನ ಮಾಡಿ ಆತನನ್ನು ಅಪರಾಧಿ ಎಂದು ಘೋಷಿಸಿ ಆತನ ವಿರುದ್ಧ 10 ವರ್ಷಗಳ ಕಠಿಣ ಕಾರಾಗೃಹವಾಸ ಮತ್ತು 30,000 ರೂಪಾಯಿ ದಂಡ ಹಾಗೂ 50,000 ರೂಪಾಯಿಗಳನ್ನು ಸಂತ್ರಸ್ತೆಗೆ ನೀಡಬೇಕಂತ ಮಾನ್ಯ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಕಿರಣ್ ಕಿಣಿ ಸಾಹೇಬ್ರವರು ಈ ದಿನ ತೀರ್ಪನ್ನು ನೀಡಿದ್ದಾರೆ.
ಕಾಂಗ್ರೆಸ್ಸಿಗರು ಹೇಡಿತನದ ರಾಜಕಾರಣ ಬದಿಗೊತ್ತಿ ಪರಿಹಾರ ಕೇಳುವ ಧೈರ್ಯ ತೋರಲಿ ಎಂದು ಅನಂತಮೂರ್ತಿಯವರು ವಾಗ್ದಾಳಿ ಮಾಡಿದ್ದಾರೆ. ಜಿಲ್ಲೆಯ ಕಾಂಗ್ರೆಸ್ ಸರ್ಕಾರಕ್ಕೆ ಮನುಷ್ಯತ್ವವಿದ್ದಲ್ಲಿ ಮಳೆ ಕಾರಣದಿಂದ ಬಡವರಿಗೆ ಮನೆ ಕಟ್ಟಿಕೊಡುವ ಕೆಲಸ ಆಗಲಿ. ಕೇರಳಕ್ಕೆ ನೂರಾರು ಮನೆ ಕಟ್ಟಿಕೊಡುವ ಕರ್ನಾಟಕ ಸರ್ಕಾರ ನಮ್ಮ ರಾಜ್ಯದ ಜಿಲ್ಲೆಯ ಬಡವರಿಗೆ ಮನೆ ಕಟ್ಟಿಕೊಡುವಂತೆ ಕೇಳುವ ತಾಕತ್ತು ಜಿಲ್ಲೆಯ ಕಾಂಗ್ರೆಸ್ ಶಾಸಕರಿಗೆ, ಸಚಿವರಿಗೆ ಇಲ್ಲವೆಂದು ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಇವತ್ತಿನ ದಿವಸ ನಮ್ಮ ಹೋರಾಟ, ನಾವೇನು ಸಂಪೂರ್ಣವಾಗಿ ಮನೆ ಕಳ್ಕೊಂಡಿದ್ದಾರೆ ಅವರಿಗೆ ಸರ್ಕಾರ ಏನೋ ಭಿಕ್ಷೆ ರೀತಿಯಲ್ಲಿ 1 ಲಕ್ಷ ರೂಪಾಯಿಯನ್ನ ಕೊಟ್ಟಿರೋದು ತಮಗೆಲ್ಲ ಕೂಡ ಗೊತ್ತಿದೆ. ನನ್ನ ಪಕ್ಕದಲ್ಲಿರುವಂಥವರು ಚೌಡ ಮೂಕ ಗೊಂಡ, ಚೌಡ ಮೂಕ ಗೊಂಡ ಅಂತ ಹೇಳಿ ಕವಂಚೂರು ಶೆಟ್ಟಿಹಳ್ಳಿ, ಶೆಟ್ಟಿಕೊಪ್ಪ ಕವಂಚೂರು ಅಲ್ಲಿಂದ ಬಂದಿದ್ದಾರೆ. ಇವ್ರ ಮನೆ ನೀವು ಫೋಟೋವನ್ನು ತೋರಿಸ್ತೇನೆ. ಒಂದು ಬಡ ಕುಟುಂಬದ ಒಂದು ಬಡತನದ ಮನೆ ಆಗಿತ್ತು. ತಮ್ಮ ಜೀವಮಾನದ ಸಾಧನೆ ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡು ಮನೆ ಕಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಒಂದ್ ದಿವಸ ಇದ್ದಕ್ಕಿದ್ದ ಹಾಗೆ ಜೋರಾದ ಮಳೆ ಗಾಳಿಯಲ್ಲಿ ಪಾಪ ಮನೆ ಕಳ್ಕೊಳ್ತಾರೆ. ಮನೆ ಕಳ್ಕೊಂಡು ನೆಕ್ಸ್ಟ್ ಡೇ ಹೋದ್ರೆ ಅಲ್ಲಿ ಏನೂ ಇಲ್ಲ, ಎಲ್ಲೂ ಕೂಡ ನೆಲಕ್ಕೆ ಬಿದ್ದೋಗಿದೆ, ಮನೆ ಅವಶೇಷ ಮಾತ್ರ ಕಾಣ್ತಾ ಇದೆ. ನಾನು 2 ದಿವಸ ನಂತರ ಅಲ್ಲಿ ಹೋಗಿ ಸಾಂತ್ವನ ಹೇಳಿ ನನ್ನ ಕೈಲಾದ ಸಹಾಯವನ್ನು ಮಾಡುವಂತ ಕೆಲಸವನ್ನು ಮಾಡಿದ್ದೇನೆ. ಆ ಒಂದು ಪ್ರೀತಿಯಿಂದ ಇಲ್ಲಿ ಬಂದಿದ್ದಾರೆ ಅವರು. ಇಂತಹ ಒಬ್ಬ ಬಡ ವ್ಯಕ್ತಿಗೆ ಕೇವಲ 1 ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸ ಮಾಡಿದ್ದೀರಿ. 1 ಲಕ್ಷ ರೂಪಾಯಿ ಏನಕ್ಕೆ ಸಾಕು ಸ್ವಾಮಿ? ನಿಮ್ಮನೆ ಶೌಚಾಲಯ ಕಟ್ಲಿಕ್ಕೆ 10 ಲಕ್ಷ ಬೇಕು. ಇಂತಹ ಒಬ್ಬ ಬಡವನ ಮನೆ ಕಟ್ಲಿಕ್ಕೆ 1 ಲಕ್ಷ ರೂಪಾಯಿಯನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿಗೆ, ಶಾಸಕರಿಗೆ ಮನುಷ್ಯತ್ವ ಇದೆಯಾ ಅಂತ ಕೇಳಿಕ್ ಬಯಸ್ತೇನೆ ನಾನು.
ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಮುತ್ಸದ್ದಿ ರಾಜಕಾರಣಿಯಾದಂಥ ದೇಶಪಾಂಡೆ ಅವರು ಕೇಳಲಿಕ್ಕೆ ಬಯಸ್ತೇನೆ. ದೇಶಪಾಂಡೆ ಸಾಹೇಬ್ರೆ, ತಾವು ಇಷ್ಟು ವರ್ಷಗಳ ಕಾಲ ಸುದೀರ್ಘವಾದಂತಹ ಮುತ್ಸದ್ದಿತನ ಇದೆ, ರಾಜಕೀಯ ಅನುಭವ ಇದೆ. ತಮಗೆ ಸನ್ಮಾನ್ಯ ಸಿದ್ದರಾಮಯ್ಯನವರದ್ದು ಕೇಳಲಿಕ್ಕೆ ತಾಕತ್ತಿಲ್ವೇ? ನೋಡಿ, ಕೇರಳಕ್ಕೆ ಇದೇ ರೀತಿಯಲ್ಲಿ ಕೇರಳಕ್ಕಾಯ್ತು. ಕೇರಳಕ್ಕಾದಾಗ ಇವರೇನು ಹೇಳ್ತಾರೆ, 100 ಮನೆಗಳನ್ನ ಕಟ್ಟಿಕೊಡ್ತೇನೆ ಅಂತ ಹೇಳಿ ಘೋಷಣೆ ಮಾಡ್ತಾರೆ, ರಾಹುಲ್ ಗಾಂಧಿ ಮೆಚ್ಚಿಸಬೇಕು ಅಂತ ಹೇಳಿ. ಇವರು ಉತ್ತರ ಕನ್ನಡ ಜಿಲ್ಲೆ, ಅದಿರೋ ಕರ್ನಾಟಕದಲ್ಲಿ ನಾವು ಹಾಕಿದ ಓಟಿನಿಂದ ನೀವು ಗೆದ್ದಿರುವಂಥದ್ದು, ಅಲ್ಲಿ ಕೂತಿ ರಾಜ್ಯಭಾರ ಮಾಡ್ತಾ ಇರುವಂಥದ್ದು ಸಿದ್ದರಾಮಯ್ಯನವರು. ಕೇರಳಕ್ಕಾದ್ರೆ 100 ಮನೆ ಕೊಡ್ತೀರಿ, ಅದು ಸಂಪೂರ್ಣ ಮನೆ ಕಟ್ಸ್ಕೊಡ್ತೀರಿ. ನೀವೇನೋ 1 ಲಕ್ಷ 2 ಲಕ್ಷ ಪರಿಹಾರ ಕೊಡ್ತಾರೆ, ಸಂಪೂರ್ಣ ಮನೆ ಕಟ್ಸ್ಕೊಡ್ತೀರಿ. ಆದ್ರೆ ನಮ್ಮ ಜನಕ್ಕೆ ಭಿಕ್ಷೆ ಕೊಡ್ತೀರಿ. ನಾವು ಭಿಕ್ಷೆ ತಗೊಳ್ಳಕ್ಕೆ ಇರೋ ಭಿಕ್ಷುಕರ? ನೀವು ಮನುಷ್ಯತ್ವ ಬೇಡವಾ? ಅದನ್ನೇ ಕೇಳ್ತಾ ಇದ್ದೇನೆ. ನಮ್ಮ ದೇಶಪಾಂಡೆ ಅವರು ಇದನ್ನು ಯಾಕೆ ಹೇಳ್ತಾ ಇಲ್ಲ? ತಾವು ಮುತ್ಸದ್ದಿತನ ರಾಜಕಾರಣ ಮಾಡಬೇಕೇ ವಿನಃ ಈ ರೀತಿಯ ಹೇಡಿಗಳ ರೀತಿ ಸುಮ್ಮನೆ ಕೂತ್ಕೊಳ್ಳೋದು ಯಾವ ನ್ಯಾಯ ಇದೆ? ತಾವು ಇಷ್ಟು ವರ್ಷ ರಾಜಕೀಯದಲ್ಲಿದ್ದು ನಮ್ಮ ಜಿಲ್ಲೆಯ ವ್ಯಕ್ತಿಗಳಿಗೆ ಮನೆ ಕಟ್ಕೊಳ್ಳೋದಿರ ಪಾಪ ಇವು ಒಂದು ತಾಡ್ಪಾಲ್ ಹಾಕೊಂಡು ಅದು ಜೀವನ ಮಾಡ್ತಾ ಇದ್ದಾರೆ. ಮನೆ ಕಟ್ಕೊಳ್ಳೋ ಅಂತಂದ್ರೆ 1 ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಕೊ.
ಅವೈಜ್ಞಾನಿಕವಾಗಿರುವ ಕಸ್ತೂರಿ ರಂಗನ್ ವರದಿಯನ್ನು ಸಂಪೂರ್ಣವಾಗಿ ತಿರಸ್ಕರಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿ ನವೆಂಬರ್ 7ರಂದು ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅರಣ್ಯ ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಅಲ್ಲಿ ನೀವು ವಿಚಾರ ಮಾಡಿ, ಅಭಿಪ್ರಾಯ ಕೊಡಿ. ಈ ಗ್ರೀನ್ ಕಾರ್ಡ್ ಕೊಡೋದು
ಅದೊಂದು ಜವಾಬ್ದಾರಿ ಕೆಲಸ.
ಜವಾಬ್ದಾರಿಯುತ ಹೋರಾಟಗಾರರು ಗುರುತಿಸುವುದು.
ಹೌದು.
ಅಲ್ಲಿ ಅತಿಕ್ರಮಣದಾರರು ಏನಾದ್ರು ಸಮಸ್ಯೆಗಳಿದ್ರೆ ಈ ಗ್ರೀನ್ ಕಾರ್ಡ್ ಹೋಲ್ಡಂತ ಧುರೀಣರಿಗೆ ಸಂಪರ್ಕ ಮಾಡೋದ್ ಮೂಲಕ ನಮ್ಮ ಹತ್ರ ಬರಬೇಕು. ಅವಾಗೇನಾಯ್ತು, ಇವರಿಗೂ ಗೌರವ ಕೊಟ್ಟಂಗಾಯ್ತಲ್ಲ. ನಾಳೆ ಚಿಕ್ಕ ಪುಟ್ಟ ಸಮಸ್ಯೆಗಳಿತ್ತು, ಬೋರ್ಡು ಗಾರ್ಡು ಫಾರೆಸ್ಟ್ ಮಾತಾಡುವಾಗ ಈ ಕಸ್ತೂರಿ ರಂಗನ ವರದಿ ಅವೈಜ್ಞಾನಿಕ ಆಗಿರೋದ್ರಿಂದ ಯಾವ ಕಾರಣಕ್ಕೂ ಒಪ್ಕೊಳ್ಬಾರ್ದು ಅಂತ ಹೇಳಿ ನವೆಂಬರ್ 7 ಗುರುವಾರಕ್ಕೆ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಾವು. ನವೆಂಬರ್ 7ಕ್ಕೆ,
ಹೌದು,
ನವೆಂಬರ್ 7ಕ್ಕೆ ಮಾಡಿದ್ದೇವೆ. ಆ ನವೆಂಬರ್ 7ಕ್ಕೂ ಸಹಿತ ಅರಣ್ಯವಾಸಿಗಳ ಸಮಸ್ಯೆಗಳನ್ನ ಸರ್ಕಾರ ಮೇಲೆ ಒತ್ತಡ ತರುವುದು ಮತ್ತೆ ಕಸ್ತೂರಿ ರಂಗನನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಬೇಕೆಂಬ ಒಂದು ನಿರ್ಣಯನ ಬೃಹತ್ ಪ್ರಮಾಣದಲ್ಲಿ ನಾವು ಬೆಂಗಳೂರಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಆ ದಿಶೆಯಲ್ಲಿ ಜಿಲ್ಲೆಯಲ್ಲೂ ಸಹಿತ, ಸಿರ್ಸಿ ತಾಲೂಕು ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಭಾಗವಹಿಸಬೇಕು. ಇದೆಲ್ಲ ಒಪ್ಪಿಗೆ ಇದೆ ನಿಮ್ದೆಲ್ಲ?
ಸಿರ್ಸಿಯ ಕೆನರಾ ಡಿಸಿಸಿ ಬ್ಯಾಂಕಿನಲ್ಲಿ 37 ವರ್ಷಗಳಿಗಿಂತಲೂ ಹೆಚ್ಚಿನ ಕಾಲ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಇದೀಗ ಸಹಾಯಕ ಪ್ರಧಾನ ವ್ಯವಸ್ಥಾಪಕರ ಹುದ್ದೆಯಿಂದ ನಿವೃತ್ತರಾದ ಎಸ್ವಿ ಕಾಮತ್ ಇವರನ್ನು ಸೆಪ್ಟೆಂಬರ್ 30ರಂದು ಬ್ಯಾಂಕಿನ ಸ್ಟಾಫ್ ಅಸೋಸಿಯೇಷನ್ ವತಿಯಿಂದ ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ನಡೆದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಸ್ಟಾಫ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಶ್ರೀಕಾಂತ್ ಗೋವಿಂದ್ ಭಟ್ ಇವರು ಸನ್ಮಾನ ನೆರವೇರಿಸಿ ನಂತರ ಮಾತನಾಡಿ, ಪ್ರತಿ ಸಿಬ್ಬಂದಿಯ ಮಹತ್ವ ಅವರ ನಿವೃತ್ತಿಯ ನಂತರ ಗೋಚರವಾಗುತ್ತದೆ ಎಂದು ಸೂಚ್ಯವಾಗಿ ಹೇಳಿ ಕಾಮತ್ ಅವರ ಕರ್ತವ್ಯನಿಷ್ಠೆ ಮತ್ತು ಸಂಯಮದ ಗುಣವನ್ನು ಶ್ಲಾಘಿಸಿದರು. ಇದೇ ಸಂದರ್ಭದಲ್ಲಿ ಬ್ಯಾಂಕಿನ ನಿರ್ದೇಶಕರಾದ ಸುರೇಶ್ ಚಂದ್ರ ಹೆಗಡೆ ಕೃಷಿನಮನೆ, ಬ್ಯಾಂಕಿನ ನೌಕರರ ಒಕ್ಕೂಟದ ಅಧ್ಯಕ್ಷರಾದ ಬಿಯು ನಾಯಕ್, ಬ್ಯಾಂಕಿನ ಮಾಜಿ ವ್ಯವಸ್ಥಾಪಕ ನಿರ್ದೇಶಕರಾದ ಆರ್ಜಿ ಭಾಗವತ್ ಕಾಮತ್ ಅವರನ್ನು ಸನ್ಮಾನಿಸಿ ಮಾತನಾಡಿದರು. ಮತ್ತು ಬ್ಯಾಂಕಿನ ಇನ್ನಿತರ ಅಧಿಕಾರಿಗಳಾದ ಪಿಜಿ ದೀಕ್ಷಿತ್, ಸಿಂಧು ಹೆಗಡೆ, ಮೇಧಾ ಭಟ್, ನಿವೃತ್ತ ಸಿಬ್ಬಂದಿ ಕೆಎಂಡಿ ಭಟ್ ಕಾಮತ್ ಅವರ ಸೇವಾ ಮನೋಭಾವನೆಯನ್ನು ನೆನೆಸಿಕೊಂಡು ಅನಿಸಿಕೆಗಳನ್ನು ಹಂಚಿಕೊಂಡರು. ಸಿರ್ಸಿಯ ಸಿಪಿ ಬಜಾರ್ ಶಾಖೆಯ ಸಿಬ್ಬಂದಿಗಳು ಹಾಗೂ ನಿವೃತ್ತ ಅಧಿಕಾರಿ ಎಸ್ಎನ್ ಪಟ್ಗಾರ್ ಅವರು ಕಾಮತ್ ಅವರನ್ನು ವೈಯಕ್ತಿಕವಾಗಿ ಸನ್ಮಾನಿಸಿದರು. ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆಯಿಂದ ನಗರದಲ್ಲಿ ನಡೆಸಲಾದ ಜಿಲ್ಲಾ ಮಟ್ಟದ ಯೋಗಾಸನ ಮತ್ತು ಶಟಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ವಿದ್ಯಾರ್ಥಿಗಳಾದ ದಿಗಂತ್ ಹೆಗಡೆ, ಅಥರ್ವ ನಾಯ್ಕ್, ಪರಾಶರ್ ನಾಯ್ಕ್, ಧೀರಜ್ ನಾಯ್ಕ್, ನಿಶಾಂತ್ ನಾಯ್ಕ್ ಶೆಟ್ಲಲ್ಲಿ, ಯೋಗಾಸನದಲ್ಲಿ ಪ್ರಸನ್ನ ಬೋಚಳ್ಳಿ, ಮಿಲನ್ ಪ್ರೇಮಾನಂದ್ ನಾಯ್ಕ್ ಪ್ರಥಮ ಸ್ಥಾನ ಪಡೆದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.